ಬಡಗುತಿಟ್ಟಿನ ಹೆಸರಾಂತ ಕಲಾವಿದ ಯಕ್ಷ ಅಭಿಮನ್ಯು ಅಂತಾನೆ ಹೆಸರುವಾಸಿಯಾಗಿರುವಂತಹ ತೀರ್ಥಹಳ್ಳಿ ಗೋಪಾಲಾಚಾರ್ಯ ಇವತ್ತು ನಮ್ಮ ಜೊತೆಗಿದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್ ನಮಸ್ತೆ.
ಸುದ್ದಿ ಟಿವಿಯವರಿಗೂ ಹಾಗೂ ಸಮಸ್ತ ಯಕ್ಷಗಾನ ಅಭಿಮಾನಿಗಳಿಗೂ ನಮಸ್ಕಾರಗಳು.
ಸರ್, ಅರವತ್ತರ ಅಭಿಮನ್ಯು, ಸತತ ನಲವತ್ತೇಳು ವರ್ಷಗಳ ಕಾಲ ಮೇಳದ ಅಭ್ಯಾಸ, ಮೇಳದ ತೊಡಗುವಿಕೆ, ಮೇಳ ಬಿಟ್ಟರೂ ಕೂಡ ಈಗ ಪ್ರತಿನಿತ್ಯ ಊರಿಂದ ಊರಿಗೆ ಸುತ್ತಕೊಂಡು ಮೇಳದಂತೆಯೇ ನೀವು ಭಾಗವಹಿಸ್ತಾ ಇದ್ದೀರಾ ಯಕ್ಷಗಾನದಲ್ಲಿ. ಸೊ ಹೇಗನ್ಸುತ್ತೆ ಸರ್ ಈ ಯಕ್ಷಗಾನದ ಬದುಕು?
ಭಾಳ ಖುಷಿ ಅನ್ನಿಸ್ತದೆ. ಯಾವುದೇ ಇರಲಿ ನಮಗೆ ಹಿತ ಆದಾಗ ಅದು ಖುಷಿ ಅಂತ ಅನಿಸುತ್ತೆ. ದೇಹಕ್ಕೆ ಕಷ್ಟ ಆದರೂ ಮನಸ್ಸಿಗೆ ನೆಮ್ಮದಿ ಇರ್ತದಲ್ಲ, ಅದು ಸುಖವೇ ಅಲ್ವಾ?
ಹೌದು.
ಹಾಗಾಗಿ ನಿರಂತರವಾಗಿ ನಡೆದು ಬಂದಿದೆ ಇಲ್ಲಿವರೆಗೆ.
ಈವರೆಗೂ ನಿಮಗಿರುವಂತಹ ಬಿರುದಂದ್ರೆ ಯಕ್ಷ ಅಭಿಮನ್ಯು ಅಂತ. ಆ ಅಭಿಮನ್ಯುನ ಚುರುಕು ಏನಿದೆ, ಅವರ ಒಂದು ಕುಣಿತದ ಶೈಲಿ ಏನಿದೆ, ಇದಕ್ಕೆ ಹೆಸರು ಬಂದಿರ್ಬೋದಾ ಅಂತ?
ಇದ್ರೂ ಇರ್ಬೋದು, ನನ್ನನ್ನು ಜನ ಗುರುತಿಸಿದ್ದೇ ಅಭಿಮನ್ಯು ಅಂತ. ಆದ್ದರಿಂದ ಅರವತ್ತಾದರೂ ಅಭಿಮನ್ಯುವಾಗೇ ಕಾಣ್ತಾ ಇದ್ದಾರೆ. ನನ್ನ ದೇಹಕ್ಕೆ ಕೂಡುವುದಿಲ್ಲ ಈಗ, ಆದರೂ ಜನ ನನ್ನನ್ನು ಅದೇ ಕಣ್ಣಿಂದ ಕಾಣ್ತಾ ಇದ್ದಾರೆ, ಅದೇ ಭಾವನೆಯಿಂದ ಗಮನಿಸ್ತಾ ಇದ್ದಾರೆ.
ಕಿರಿಬೆಟ್ಟಿನೊಳಗೆ ಕಿರಿಬೆಟ್ಟಿನೊಳಗೆ ನಾನು ಕಿರಿಬೆಟ್ಟಿ.
ಓಕೆ ಸರ್, ಸತತ ನಲವತ್ತೇಳು ವರ್ಷಗಳ ಕಾಲ ನೀವು ಇದರಲ್ಲಿ yakshagana ರಂಗಭೂಮಿಯಲ್ಲಿ ಕೃಷಿ ಮಾಡಿದ್ದೀರಾ, ಸೊ ಯಶಸ್ವಿಯಾಗಿ ಮುನ್ನಡೀತಾ ಬಂದಿದ್ದೀರಾ.
ಹ್ಞೂ ಹಾಂ.
ಸೊ ಇದಕ್ಕೆ ಈ ತಳಪಾಯ ಹೇಗಿತ್ತು, ಬೇಸ್ ಹೇಗಿತ್ತು ನಿಮಗೆ ಆರಂಭದ ಈ ಆಕರ್ಷಣೆ ಹುಟ್ಟುಕೊಂಡಿದ್ದಾದ್ರೂ ಹೇಗೆ?
ಆರಂಭದಲ್ಲಿ ನಾವು ತೀರ್ಥಹಳ್ಳಿ ಪೇಟೆಯಲ್ಲಿ ಇದ್ದವರು. ನಾವು ಜಾತಿ ವಿಶ್ವಕರ್ಮ ಜಾತಿ. ನಮ್ಮ ತಂದೆ ಕಾರ್ಪೆಂಟರ್, ಅಂದರೆ ಬಡಗಿ, ಕೆತ್ತನೆ ಕೆಲಸ.
ಹಾಂ
ನಾನು ಶಾಲೆಗೆ ಹೋಗ್ತಾ ಇದ್ದೆ. ತೀರ್ಥಹಳ್ಳಿ ಪೇಟೆ ಬಿಟ್ಟು ನಮಗೆ ಹಳ್ಳಿಗೆ ಹೋಗುವ ಅನಿವಾರ್ಯತೆ ಬಂತು. ಆಮೇಲೆ ನನಗೆ ಶಾಲೆ ಹೋಗಲಿಕ್ಕೆ ಕಷ್ಟ ಆಯಿತು.
ಹ್ಞೂ
ಆಗ ನಮ್ಮ ತಂದೆಯವರು ಹವ್ಯಾಸಿ ಕಲಾವಿದರಾಗಿದ್ದರು, ಯಕ್ಷಗಾನ ಕಲಾವಿದರು. ಅವರು ಪದ್ಯನೂ ಹೇಳ್ತಾರೆ, ಮೃದಂಗನೂ ಬಾರಿಸ್ತಾರೆ, ಚೆಂಡೆನೂ ಬಾರಿಸ್ತಾರೆ. ಅಲ್ಲಿ ಇಲ್ಲಿ ತಾಳಮದ್ದಲೆಗೆ ಹೋಗುವಾಗ ನನ್ನನ್ನು ಕರ್ಕೊಂಡು ಹೋಗ್ತಾಯಿದ್ರು. ಆ ಬಣ್ಣದ ಬದುಕು, ಸುಂದರವಾದ ಗೆಜ್ಜೆಯ ನಾದ ಎಲ್ಲ ನನ್ನನ್ನು ಯಕ್ಷಗಾನಕ್ಕೆ ತಂದೆಯ ಪ್ರೇರಣೆಯಿಂದ ಬರುವ ಹಾಗೆ ಮಾಡ್ತು.
ಓಕೆ, ಈ ರೀತಿ ಆಕರ್ಷಣೆ ಸ್ಟಾರ್ಟ್ ಆಯ್ತು. ಆಮೇಲೆ ಕಲಿಕೆ ಯಾವ ರೀತಿ ಆರಂಭ ಆಯ್ತು ಸರ್?
ಕಲಿಕೆ ಅಂದರೆ ಅಲ್ಲಿ ನಮ್ಮ ತೀರ್ಥಹಳ್ಳಿಯಲ್ಲಿ ಒಬ್ಬರು ಹವ್ಯಾಸಿ ಕಲಾವಿದರಿದ್ದಾರೆ, ಕೃಷ್ಣೋಜಿ ರಾವ್ ಅಂತ. ಅಲ್ಲಿವರೆಗೆ ನನಗೆ ಯಕ್ಷಗಾನದ ಹೆಜ್ಜೆ ಗಿಜ್ಜೆ ಯಾವುದೂ ಗೊತ್ತಿರಲಿಲ್ಲ. ಅವರು ನಾನು ಹೆಜ್ಜೆ ಕಲಿಸಿಕೊಡ್ತೇನೆ ಅಂತ ಹೇಳಿದರು.
ಹ್ಞೂ
ಅವರಿಂದ ಆರಂಭ. ಆಮೇಲೆ ನೋಡಿ ಕೇಳಿ.
ಸರ್, ಕಲಿಕೆ ಈ ರೀತಿ ಆರಂಭ ಆದ ಬಳಿಕ ನೀವು ಇದನ್ನ ವೃತ್ತಿಯಾಗಿ ತಗೋಬೇಕು ಅಂತ ಯಾವಾಗ ಅನ್ಸಿತ್ತು ಅಂತ?
ನನಗೆ ಹೆಜ್ಜೆ ಕಲಿಸಿದ ಗುರುಗಳೇ, ಅಲ್ಲಿ ನಮ್ಮ ತೀರ್ಥಹಳ್ಳಿಯಲ್ಲಿ ಒಂದು ಮೇಳ ಇತ್ತು, ರಂಜದ ಕಟ್ಟೆ ಮೇಳ ಅಂತ. ಆರಂಭಕ್ಕೆ ಅಲ್ಲಿಂದ ಅಲ್ಲಿ ಕರ್ಕೊಂಡು ಹೋದರು. ಒಂದು ವರ್ಷ ಅದರಲ್ಲಿ ಕೆಲಸ ಮಾಡಿದೆ. ಯಕ್ಷಗಾನದ ಬದುಕೇನೋ ಖುಷಿ ಕಾಣ್ತು. ಮರು ವರ್ಷ ನಾಗರಕೊಡಿಗೆ ಅಂತ ಹೊಸನಗರ ತಾಲೂಕಿನ ಮೇಳ, ಅಲ್ಲಿಗೆ ಹೋದೆ. ಆಮೇಲೆ ಸೌತ್ ಕೇಂದ್ರ ಮೇಳದಿಂದ ಕರೆ ಬಂತು ನನಗೆ.
ಹ್ಞೂ
ಮೊದಲು ಬಯಲಾಟಕ್ಕೆ ಹೋದೆ, ಗೋಳಿಗರಡಿ ಮೇಳ, ಅಲ್ಲಿ ನಾಲ್ಕು ವರ್ಷ ಇದ್ದೆ. ಆಮೇಲೆ ನೇರ ಸಾಲಿಗ್ರಾಮ ಮೇಳಕ್ಕೆ ಹೋದೆ.
ಕಾಳಿಂಗನವರು ಅಂತ ಹೆಸರು ಕೇಳಿ ಕೇಳಿರ್ಬೋದು.
ಖಂಡಿತ.
ಅವ್ರು ನಿಜ ಹೇಳುವುದಿದ್ರೆ ಒಂದು ಜಾತಿ ವಿಶ್ವಮಾನವ.
ಹೌದು.
ಆ ಜಾತಿ ಸಾಧನೆ ಮಾಡಲಿಕ್ಕೆ ಯಾವ ಕಲಾವಿದನಿಂದಲೂ ಸಾಧ್ಯ ಇಲ್ಲ. ಎಲ್ಲಿವರೆಗೆ ಕೇಳಿದರೆ ಅವರಿಗೊಂದು ಕೇವಲ ಹತ್ತೊಂಬತ್ತು ಇಪ್ಪತ್ತು ವರ್ಷದ ಒಬ್ಬ ಹುಡುಗ ಒಂದು ಪ್ರಸಂಗ ಬರೆಯುವುದು ಅಥವಾ ರಂಗಸ್ಥಳವನ್ನು ದಕ್ಷವಾಗಿ ನಿರ್ವಹಿಸೋದು ಅಂಥದ್ದು ಎಲ್ಲರಿಗೂ ಬರುವುದಿಲ್ಲ, ಮಿಡಿ ದೇವರು ಕೊಟ್ಟದ್ದು. ಅವರೊಟ್ಟಿಗೆ ಹತ್ತು ವರ್ಷ ತಿರುಗಾಟ ಮಾಡಿದೆ. ನಾನು ತುಂಬ ತಯಾರಾಗಿದ್ದೇನೆ. ಅಭಿಮನ್ಯು ಮಾಡಲಿಕ್ಕೆ ಶುರು ಮಾಡಿದ್ದು ಅಲ್ಲಿಂದಲೇ ನಾನು.
ಹಾಂ,
ಹಾಗಾಗಿ ಬೆಳೆದು ಬಂತು.
ಖಂಡಿತ.
ಆಮೇಲೆ ಎರಡು ವರ್ಷ ಸಿರ್ಸಿ ಮೇಳಕ್ಕೆ ಹೋದೆ, ಪಂಚಲಿಂಗೇಶ್ವರ ಮೇಳಕ್ಕೆ. ಅದು ಮುಗಿಸಿ ಎಂಬತ್ತೊಂಬತ್ತು ತೊಂಬತ್ತರಲ್ಲಿ ಪೆರ್ಡೂರು ಮೇಳಕ್ಕೆ ಬಂದೆ. ಅಲ್ಲಿಂದ ನಿರಂತರವಾಗಿ ಇಲ್ಲಿವರೆಗೂ ಪೆರ್ಡೂರು ಮೇಳದಲ್ಲೇ ಇದ್ದೇನೆ.
ಓಕೆ ಸರ್, ಈಗ ನಿಮ್ಮ ಪ್ರಕಾರ yakshagana ಅಂದ್ರೆ ಏನು?
yakshagana ಅಂದರೆ ನಾನು ಸ್ಪಷ್ಟವಾಗಿ ಹೇಳುವುದಾದರೆ ನಮ್ಮ ಕನ್ನಡದ ಕಲೆ. ಕನ್ನಡದ ಭಾಷೆಯನ್ನು ಮಾತ್ರ ಬಳಸುವಂಥ ಏಕೈಕ ಕಲೆ ಇದ್ದರೆ ಅದು yakshagana ರಂಗ ಮಾತ್ರ. ಮಾತ್ರ ಅಲ್ಲ, ಅನೇಕ ಸಂದೇಶವನ್ನು ಸಾರುವ ಕಲೆ. ಒಳ್ಳೆಯದು ಮಾಡಿದರೆ ಹೇಗೆ, ಏನು ಫಲ ಸಿಗ್ತದೆ ಮನುಷ್ಯನಿಗೆ, ಕೆಟ್ಟದ್ದು ಮಾಡಿದರೆ ಏನು ಅನುಭವಿಸಬೇಕಾಗ್ತದೆ, ಇದು ಸಂದೇಶ ಕೊಡುವಂತಹ ಒಂದು ಕಲೆ. ಇನ್ನು ಅನೇಕ ಪುರಾಣದ ಕಥೆಗಳು ಓದಿದ ಎಷ್ಟೋ ಮಂದಿ ಯುವಕರು ನನ್ನ ಹತ್ರವೇ ಬಂದು ಕೇಳಿದುಂಟು, ಸರ್ ಈ ಪುರಾಣದಲ್ಲಿ ಇಂಥವನ ಅಪ್ಪ ಯಾರು, ಇಂಥವರು ಮಗ ಯಾರು, ಅವನು ಹುಟ್ಟಿದ್ದಾರೆ ಯಾರಿಗೆ, ಜೊತೆಗೆ ಎಷ್ಟು ಜನ ಅಣ್ಣ ತಮ್ಮ ದಿಕ್ಕಳು, ಅವರು ಬದುಕಿದ್ದ ದಾರಿ ಹೇಗೆ, ಇದು ಪುಸ್ತಕದಲ್ಲಿ ಸಿಕ್ಕೋದಿಲ್ಲ, ಪುರಾಣದಲ್ಲಿ ಸಿಗ್ತದೆ, ನಮ್ಗೆ ಗೊತ್ತಿರ್ತದೆ.
ಖಂಡಿತ.
ಪುರಾಣ ಅಂದರೆ ನಮ್ಮ ಪ್ರಾಚೀನ ಅಲ್ವಾ, ಅದು ತಿಳುವಳಿಕೆ ಬೇಕು.
ಹೌದು ಸರ್, ಈಗ ಜೊತೆಗೆ yakshagana ಅಂದ್ರೆ ಇಡೀ ರಾತ್ರಿ ಪೂರ್ತಿ ಆಗುವಂಥದ್ದು, ಇದರಲ್ಲಿ ಯಾವುದೇ ಉಳಿದ ಕಲೆಗಳಂತೆ ರೀಟೆಕ್ಗೆ ಅವಕಾಶ ಇರೋದಿಲ್ಲ, ಅಥವಾ ನೀವೇನೋ ತಪ್ಪಿತು ಮತ್ತೆ ಅದನ್ನ ಸರಿ ಮಾಡ್ಕೊಳ್ಳೋದಕ್ಕೆ ಟೈಮ್ ಅವಕಾಶ ಇರೋದಿಲ್ಲ.
ಇಲ್ಲ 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 ಇಲ್ಲ
ಸೊ ಇದಕ್ಕೆ ಪೂರ್ವ ತಯಾರಿ ಹೇಗಿತ್ತು ಈ ಕತೆ ವಿಚಾರದಲ್ಲಾಗಿರ್ಬೋದು, ನಾಟ್ಯದ ವಿಚಾರದಲ್ಲಾಗಿರ್ಬೋದು?
ನಾಟ್ಯ ನಾವು ಮೆಲುಕು ಹಾಕೋದು. ಈಗ ಒಂದು ಇವತ್ತು ಒಂದು ತಾಳದಲ್ಲಿ ಕುಣಿತಿದ್ದೇವೆ, ಅದನ್ನು ನಾಳೆ ವಿಚಾರ ಮಾಡ್ತೇವೆ, ಬೇರೆ ರೀತಿ ಕುಣಿದ್ರೆ ಹೇಗಾಗ್ಬೋದು ಅಷ್ಟೇ. ಅದರ ರಂಗದಲ್ಲಿ ಪ್ರಯೋಗವೇ.
ಹ್ಮ್ ಇನ್ನು ಅರ್ಥದ ವಿಚಾರಕ್ಕೆ ಬಂದಾಗ?
ಹಾಂ, ಅರ್ಥ ಬಂದಾಗ ಚಿಂತನ ಚಿಂತನ ಚಿಂತನೆ ಮಾಡೋದು ಅಷ್ಟೇ. ಪುರಾಣದ ಬಗ್ಗೆ ಎಲ್ಲ ವಿಚಾರ ಬೇಕು. ಮತ್ತು yakshagana ಕಲಾವಿದನಿಗೆ ಪ್ರತ್ಯುತ್ಪನ್ನ ಮತಿತ್ವ ಅನ್ನೋದು ಬಹಳ ಅಗತ್ಯ.
ಹೌದು.
ಹೌದು, ಅದು ಪುರಾಣದ್ದು ಇರ್ಬೋದು, ಸಾಮಾನ್ಯ ಜ್ಞಾನವೂ ಇರ್ಬೋದು, ಬೇಕು.
ಓಕೆ. ಈಗ ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಇದರ ಕತೆಗಳನ್ನ ನೀವು ಯಾವ ರೀತಿ ತಿಳ್ಕೊಂಡ್ರಿ?
ಅದು ಅಧ್ಯಯನ ಮಾಡ್ತೇವೆ ನಾವು, ಪುಸ್ತಕವನ್ನು ಓದ್ತೇವೆ, ಆಗಲೇ ಗೊತ್ತಾಗೋದು ಪುರಾಣ.
ಹ್ಮ್ ಓಕೆ, ಖಂಡಿತ ಸರ್. ಸರ್, ಈಗ ನಿಮ್ಮದೇ ಅಭಿನಯದ ಒಂದು ವಿಡಿಯೋ ತುಣುಕನ್ನ ನೋಡ್ಕೊಂಡು ಬರೋಣ.
ಆಯ್ತು.
ವೀಕ್ಷಕರು, ಇವರ ಇವರನ್ನ ಯಾಕೆ ಅರವತ್ತರ ಅಭಿಮನ್ಯು ಅಂತ ಬಾಯಿ ತುಂಬ ಹೊಗಳ್ತಾರೆ ಅಂತ ನೀವು ನೋಡಿ.
ತುಂಟ ನಗೆಯ ಕರವ ಮುಗಿವೆ, ಕರವ ಮುಗಿವೆ, ಕರವ ಮುಗಿವೆ, ಕರವ ಮುಗಿವೆ, ಕರವ ಮುಗಿವೆ. ಆ ಆ.
ಎಸ್, ನೋಡಿದ್ರಲ್ಲ ಸರ್ ಈ ಚುರುಕಿನ ನಡೆ, ಈ ಈ ರಂಗಸ್ಥಳದ ಒಂದು ನಿಮ್ಮ ಪೂರ್ವ ತಯಾರಿ, ಹಾಗೆ ಅಲ್ಲಿ ನಿಮ್ಮ ನಿರ್ವಹಣೆ, ಇದರ ಬಗ್ಗೆ ಸಾಕಷ್ಟು ಮಾತಾಡೋಣ. ಆದರೆ ವೀಕ್ಷಕರೇ, ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ. ವಿರಾಮದ ಬಳಿಕ Yaksharanga ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ನಲವತ್ತೇಳು ವರ್ಷಗಳ ಕಾಲ ಒಂದು ನಿರಂತರವಾಗಿ yakshagana ರಂಗಭೂಮಿಯಲ್ಲಿ ಯಶಸ್ವಿಯಾಗಿ ನಡೆದುಕೊಂಡು ಬಂದಿದ್ದೀರಾ.
ಹ್ಞೂ
ಇದರ ಈ ಯಶಸ್ಸಿನ ಗುಟ್ಟೇನು ಸರ್?
ಗುಟ್ಟು ಒಂದು ಆಸಕ್ತಿ, ಮತ್ತು ಜೀವನವೂ ಹೌದು. ಜೀವನಕ್ಕೆ ಬೇಕಾದಷ್ಟು ದಾರಿಗಳುಂಟು ಅಂತ ಬಿಡಿ. ಈ ಸಮಾಜದ ನಡುವೆ, ಅಭಿಮಾನಿಗಳ ನಡುವೆ ಬದುಕುವ ಖುಷಿ ಉಂಟು ನೋಡಿ, ಅದು ನಾವು ಬೇರೆ ಯಾವುದರಲ್ಲಿ ಹಣ ಮಾಡ್ಬೋದು, ಹೆಸರು ಮಾಡ್ಬೋದು, ಆದರೆ ಈ ಅಭಿಮಾನಿಗಳಿಂದ ಸಿಕ್ಕುವ ಖುಷಿ ಬೇರೆ ಯಾವುದರಲ್ಲಿಯೂ ಸಿಕ್ಕೋದಿಲ್ಲ.
ಖಂಡಿತ ಸರ್. ಸೊ ನೀವು ಒಂದು ಪಾತ್ರ ಮಾಡಬೇಕಾದ್ರೆ ಯಾವೆಲ್ಲ ವಿಷಯಗಳನ್ನ ಪರಿಗಣನೆಗೆ ತೆಗೆದುಕೊಳ್ತೀರಾ ಸರ್?
ಒಂದು, ನಾನು ಮೊದಲಾಗಿ ಚೌಕಿಗೆ ಬರ್ತೇನೆ. ಚೌಕಿಯ ವಾತಾವರಣ, ಗಡಿ ಬಿಡಿಲಿ ಬಂದು ವೇಷ ಮಾಡಿಕೊಳ್ಳೋದೇ ಇಲ್ಲ ಯಾವಾಗಲೂ. ನಾನು ಮಾಡಿಕೊಂಡು ಮತ್ತು ಸಹ ಕಲಾವಿದರಲ್ಲಿ ಮಾತುಕತೆ ಆಡೋದು, ಹೇಗೆ ಹೇಗೆ ಮಾಡುವ, ಹೇಗೆ ಹೇಗೆ ಮಾಡುವ. ಈಗ ಪದ್ಯಗಳು ಪುರಾಣ ಪ್ರಸಂಗದಲ್ಲಿ ಮಸ್ತು ಪದ್ಯಗಳುಂಟು, ಎಲ್ಲವೂ ಬೇಕಾಗೋದಿಲ್ಲ. ಅದು ಪದ್ಯಗಳು ಬರೆದಿದ್ದಾರೆ ಯಾಕೆ ಕೇಳಿದರೆ ಕಥೆಯ ಮುನ್ನಡೆಗೆ, ಅದು ಪಾತ್ರಧಾರಿಗಳಿಗೂ ಹಿಮ್ಮೇಳಕ್ಕೂ ಬೇಕಾಗೋದಿಲ್ಲ. ಕೆಲವರೇನು ಮಾಡ್ತಾರೆ, ಅಷ್ಟು ಪದ್ಯವನ್ನು ಬಳಸ್ತಾರೆ. ಅದು ಕಲಾವಿದರ ದಣಿವು ಬಿಟ್ಟರೆ ಪ್ರಯೋಜನ ಇಲ್ಲ. ಹಾಗೆ ಮಾತಾಡ್ಕೊಳ್ತೇವೆ ನಾವು ಸಹ ಕಲಾವಿದರಲ್ಲಿ, ಹಿಮ್ಮೇಳದವರ ಹತ್ರ ಯಾವ್ಯಾವ ಪದ್ಯಗಳನ್ನು ಬಳಸ್ಕೊಳ್ಳೋಣ, ಇದಕ್ಕೆ ಎಷ್ಟು ಟೈಮ್ ತಗೊಳ್ಳೋಣ ಅಂತೇಳಿ ಮಾತಾಡ್ಕೊಳ್ತೇವೆ.
ಹಾಂ, ಓಕೆ. ಇನ್ನು ರಂಗಕ್ಕೆ ಬರ್ತೀರಾ ನೀವು, ಮುಮ್ಮೇಳದ ಒಂದು ಪಾತ್ರಧಾರಿಯಾಗಿ ಬರ್ತೀರಾ, ಅಲ್ಲಿ ನಿಮ್ಮ ನಿರ್ವಹಣೆ ಅಂದ್ರೆ ಕೆಲವರು ಈಗ yakshagana ಅಂದ್ರೆ ಕುಣಿತವೇ ಅನ್ನುವಷ್ಟು ಬರೀ ಕುಣಿತಾನೆ ಇರ್ತಾರೆ.
ಅಲ್ಲ ಅಲ್ಲ ಅಲ್ಲ, ಬರೇ ಕುಣಿತ ಒಂದೇ ಅಲ್ಲ, ಅದಕ್ಕೆ ವೇಷಗಾರಿಕೆಯೂ ಬಂತು, ಮಾತುಗಾರಿಕೆಯೂ ಬಂತು, ಹಾವಭಾವವೂ ಬಂತು, ಅಭಿನಯವೂ ಬಂತು, ನೃತ್ಯವೂ ಬಂತು. ಎಲ್ಲವೂ ಇದ್ದಾಗಲೇ ಕಲಾವಿದ ಪರಿಪೂರ್ಣ.
ಎಸ್,
ಬರೇ ಕುಣಿತ ಒಂದೇ ಸಾಕಾಗುವುದಿಲ್ಲ.
ಓಕೆ. ಈಗ ರಂಗಸ್ಥಳದಲ್ಲಿ ನೀವಿದ್ದಾಗ ಹಿಮ್ಮೇಳದವ್ರ ಜೊತೆ ಮಾತುಕತೆ ಹೇಗಿರುತ್ತೆ? ಈಗ ಒಂದು ಕ್ಷಣದಲ್ಲಿ ಇಷ್ಟೇ ಸಾಕು, ಆ ಸಿಗ್ನಲ್ಗಳು ಹೇಗಿರುತ್ತೆ ಅಂತ?
ಅದು ಬರೇ ಮನಸ್ಸಿನ ಭಾಷೆಗಳು. ಅಲ್ಲಿ ಮಾತಾಡಲಿಕ್ಕಿಲ್ಲಲ್ಲ, ಅವ್ರನ್ನ ನಾವು ನೋಡಲಿಕ್ಕಿಲ್ಲ, ನಮ್ಮನ್ನು ಅವ್ರು ನೋಡಲಿಕ್ಕಿಲ್ಲ.
ಹ್ಮ್,
ನಾವೇನಾದರೂ ಒಂದು ಸಂದರ್ಭದಲ್ಲಿ ಅವ್ರನ್ನ ನೋಡ್ಬೋದು ಹಿಂತಿರುಗಿ ಹೋಗುವಾಗ, ಅವ್ರು ನಮ್ಮ ಹತ್ರ ಮಾತಾಡಲಿಕ್ಕಿಲ್ಲಲ್ಲ.
ಹೌದು
ಬರೇ ಮನಸ್ಸಿನ ಸಂಬಂಧಗಳದು.
ಸರ್. ನಲವತ್ತೇಳು ವರ್ಷಗಳ ಕಾಲ ವೇಷ ಮಾಡಿದ್ದೀರಾ, ಈಗ ನಿಮ್ಗೆ ಅತ್ಯಂತ ಖುಷಿ ಕೊಟ್ಟ ಕೆಲವು ವೇಷಗಳು ಯಾವ್ದು ಸರ್?
ಹೌದು. ನನ್ನನ್ನು ಮೊದಲು ಜನ ಗುರುತಿಸಿದ್ದೇ ಅಭಿಮನ್ಯು ಅಂತ. ನಾನು ಅದ್ರ ಮೊದಲು ಬಾಲಗೋಪಾಲ ವೇಷ ಮಾಡ್ತಿದ್ದೆ, ಆಮೇಲೆ ಪೀಠಿಗೆ ಶ್ರೀ ವೇಷ ಅಂತ ಅದು ಮಾಡ್ತಿದ್ದೆ. ಆಮೇಲೆ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡಲಿಕ್ಕೆ ಶುರು ಮಾಡಿದೆ. ಕಾಳಿಂಗನವರ ಕಾಲದಲ್ಲಿ ಅವರೇ ಹೇಳಿದ್ದು, ಅಭಿಮನ್ಯು ಒಂದು ಮಾಡೋ ಮಾರಾಯ. ನನಗೂ ಆಗ ಜೋರು ಪ್ರಾಯದ ಕಾಲಪ್ಪ, ಇಪ್ಪತ್ತು ಇಪ್ಪತ್ತೊಂದು ವರ್ಷದ ಕಾಲ, ಯಾಕೆ ಮಾಡಲಿಕ್ಕಾಗೋದಿಲ್ಲ ನೋಡುವ ಅಂತ ಅವರು ಮಾಡಿಸಿದ್ರು.
ಓಕೆ.
ನಾನು ಮಾಡಿದೆ, ಅದು ಗಟ್ಟಿಯಾಗಿ ಹೋಯಿತು.
ಏನ್ ಸರ್ ಆ ಅಭಿಮನ್ಯು ಪಾತ್ರ ಅಷ್ಟೊಂದು ಕ್ಲಿಕ್ ಆಗೋದಕ್ಕೆ ಕಾರಣ ಏನು?
ಕ್ಲಿಕ್ ಅಂದರೆ ಅದು ಮೊದಲು ಬಯಲಾಟದಲ್ಲಿ ಆಗ್ತಿತ್ತು, ಟೆಂಟ್ ಮೇಳಕ್ಕೆ ಬರಲಿಲ್ಲಾಗಿತ್ತು.
ಹ್ಮ್
ಒಬ್ಬ ಕಲಾವಿದರನ್ನು ಪುಡಿ ಮಾಡುವ ಪಾತ್ರ ಅದು.
ಹೊಕ್ಕಿದ್ರ ಮೇಲೆ, ರಂಗಸ್ಥಳಕ್ಕೆ ಹೊಕ್ಕಿದ್ರ ಮೇಲೆ, ಆ ವೇಷ ಮುಗಿದ ಮೇಲೆ ವಿಶ್ರಾಂತಿ ಅವನಿಗೆ, ಆ ಜಾತಿಯ ಪಾತ್ರ ಅದನ್ನು ಮಾಡಿದ್ದೇನೆ ನಾನು.
ಹೌದು.
ಆದರೆ ಪದ್ಯಗಳನ್ನು ತುಂಬ ಬಿಟ್ಟಿದ್ದೇನೆ. ಆಗ ಹೇಳಿದ್ನಲ್ಲ, ಬೇಡವಾದ ಪದ್ಯಗಳನ್ನೆಲ್ಲ ನಾವುಡ್ರು ಒಪ್ಕೊಂಡಿದ್ರು.
ಹ್ಮ್
ಅಲ್ಲಿಂದಲೇ ಅಭಿಮನ್ಯು ಪಾಸಾಯಿತು, ಈಗಲೂ ಅದೇ ಹೆಸರು ಉಂಟು. ಆಮೇಲೆ ಬಬ್ರುವಾಹನ ಕಾಳಗವೂ ಹಾಗೆ, ಅದು ಬಯಲಾಟದಲ್ಲಿ ಮಾತ್ರ ಆಡ್ತಿದ್ದು ಪ್ರಸಂಗ. ನಾವುಡ್ರ ಕಾಲದಲ್ಲಿ ನಾನು ಬಬ್ರುವಾಹನ ಮಾಡಿದೆ, ಅದು ಪಾತ್ರ ಒಳ್ಳೆಯದಾಯಿತು, ಡೇರೆ ಮೇಳಕ್ಕೂ ಬಂತು.
ಓಕೆ, ಸೊ ಕಾಳಿಂಗ್ ನಾವ್ಡ್ರೆ ನಿಮಗೊಂದು ಸ್ಫೂರ್ತಿ ಅಂತ ಹೇಳ್ತೀರಾ?
ಹಾಗೆ ಖಂಡಿತ ಖಂಡಿತ. ಅವರು ನನಗೂ ವರ್ಷದಲ್ಲಿ ಏನೋ ಒಂದು ಆರು ಮೂರು ತಿಂಗಳು ವ್ಯತ್ಯಾಸ ಇರ್ಬೋದು, ಬಿಟ್ಟರೆ ಅವರ ವ್ಯಕ್ತಿತ್ವ ಮಾತ್ರ ಬಹಳ ದೊಡ್ಡದು.
ಹಾಂ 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 ಹೌದು. ಓಕೆ ಸರ್, ಮತ್ತೆ ನಂತರದ ದಿನದಲ್ಲಿ ಈ ನೀವು ಅಭಿಮನ್ಯು ಆಗ ನಾವ್ಡ್ರ ಜೊತೆ ಯಾವ ರೀತಿ ಮಾಡ್ತಾ ಇದ್ರೋ ಹಾಗೆ ಈಗ ಮುಂದುವರ್ಸ್ಕೊಂಡು ಬಂದಿದ್ದೀರಾ ಅಥವಾ ಯಾವ್ದು ಯಾವ್ದಾದ್ರು ಬದಲಾವಣೆ?
ಇಲ್ಲ, ಕಡಿಮೆ ಮಾಡಿದೆ ಕಡಿಮೆ ಮಾಡಿದೆ. ನಮ್ಮ ಧಾರೇಶ್ವರರ ಮೇಳದಲ್ಲಿ ಸುಬ್ರಹ್ಮಣ್ಯ ಧಾರೇಶ್ವರರು ಸುಮಾರು ಮಾಡಿದರು ಮಾಡಿದರು.
ಹ್ಮ್
ಕಡೆ ಕಡೆಗೆ ನಾನೇ ಬೇಡವಾಗತ್ರೆ ಅಂತ ಅವ್ರ ಹತ್ರ ಹೇಳಿದೆ, ಯಜಮಾನ್ರ ಹತ್ರ ಹೇಳಿದೆ. ನನಗೆ ಆ ರೀತಿ ಕೆಲಸ ಮಾಡಿ ದಕ್ಸ್ಕೊಳ್ಳಿಕ್ಕೆ ಆಗೋದಿಲ್ಲ, ಹಾಗಾಗಿ ನಾನೇ ಕಡೆ ಕೈದು ಮಾಡಿದೆ.
ಹೌದು. ಓಕೆ ಸರ್, ಈಗ ಒಬ್ಬ ಕಲಾವಿದನಿಗೆ ಇಂಥ ಪಾತ್ರಗಳೇ ಸೂಟ್ ಆಗುವಂಥದ್ದು ಅಂತ ಇರುತ್ತೆ. ಸೊ ಜನ ಅಭಿಮಾನಿಗಳಿರ್ಬೋದು, ಹಾಗೆ ಸಂಘಟಕರಿರ್ಬೋದು, ತೀರ್ಥಹಳ್ಳಿ ಗೋಪಾಲಾಚಾರ್ಯರಿಂದ ಬಯಸುವಂತಹ ವೇಷಗಳು ಯಾವುದು ಅಂತ?
ಇರುತ್ತೆ. ಹೌದು, ಕುಮಾರ ಪಾತ್ರಗಳನ್ನೇ ಹೆಚ್ಚು ಬಯಸ್ತಾರೆ. ಈಗ ನನಗೆ ಅದು ಬೇಡ ಅಂತ ಅನ್ನಿಸ್ತದೆ, ಅಜ್ಜ ಆಗಿದ್ದೇನೆ. ಆದರೆ ನನ್ನನ್ನು ಈಗಲೂ ಕುಮಾರ ಪಾತ್ರದಲ್ಲಿಯೇ ಜನ ಬಯಸ್ತಾರೆ. ಇವತ್ತು ನೋಡಿ, ಇವತ್ತೊಂದು ಆಟ ನನ್ನದು ಬರ್ಬರಿಕ, ಅದು ಕುಮಾರ ಪಾತ್ರ ಅದು.
ಹಾಂ, ಹೆಚ್ಚು ಕೆಲಸ ಇರುವಂಥ ಪಾತ್ರ.
ಹೌದು, ಚಂದ್ರಾವಳಿ ಕೃಷ್ಣವನ್ನು ಬಯಸ್ತಾರೆ, ಕೃಷ್ಣಾರ್ಜುನರ ಕೃಷ್ಣವನ್ನು ಬರ್ತಾರೆ, ಕುಶಲವ ಮಾಡಲಿಕ್ಕೆ ಬಯಸ್ತಾರೆ ಈಗಲೂ. ಏನು ಮಾಡೋದು, ಮುಖ ಮುರಿದು ಬೇಡ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದೇ ಶತ್ರುಘ್ನ ರಾಮನ ಯಾರು ಇಷ್ಟಪಡೋದಿಲ್ಲ ನನ್ನನ್ನು.
ಅದೇ ಕಲಾವಿದನ ಯಶಸ್ಸು ಸರ್.
ಎಂತ ಎಂಥದ್ದು ಅದು ಕೆಲವು ಸಾರಿ ನಮ್ಮ ದೇಹಕ್ಕೆ ಸ್ವಲ್ಪ ಕಷ್ಟವೂ ಹೌದು, ಮತ್ತು ಮನಸ್ಸಿಗೆ ಒಂದು ಒಗ್ಗುದು ಅಂತ ಇರ್ತದೆ.
ಓಕೆ, ಹೌದು. ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಜನರಿಗಾಗಿ ಮಾಡ್ತಾ ಇದ್ದೇನೆ ಅಷ್ಟೇ.
ಓಕೆ ಸರ್, ಈಗ ದೇಹಕ್ಕೆ ಕಷ್ಟ ಅಂದರೆ ಮೊದಲಾದ್ರೆ ಇಡೀ ರಾತ್ರಿ ಒಂದು ನೀವು ವೇಷದಲ್ಲಿ ಇರಬೇಕಾಗಿರ್ತದೆ.
ಹೌದು,
ಈಗ ಕಾಲಮಿತಿಯ ಯಕ್ಷಗಾನಗಳು ಬಂದಿದೆ.
ಹಾಂ,
ಸೊ ಆಗಕ್ಕೂ ಈಗಕ್ಕೂ ಯಾವ ರೀತಿಯ ವ್ಯತ್ಯಾಸ ಇದೆ ಅಂತ?
ಕಾಲಮಿತಿ ಅಂದರೆ ಅದಕ್ಕೆ ಕಾರಣ ನಾನು ತಿಳ್ಕೊಂಡ ಹಾಗೆ ಜನರಿಗೆ ಪುರ್ಸೋತಿಲ್ಲ. ಮೊದಲಾದರೆ ಜನ ರಾ ಒಂದು ದಿವಸ ನಿದ್ದೆ ಬಿಟ್ಟವರು ಮರು ದಿವಸ ಮಲ್ಕೊಳ್ತಿದ್ರು.
ಹ್ಮ್
ಈಗ ಪ್ರತಿ ದಿವಸ ಅಂದರೆ ಕೆಲಸಕ್ಕೆ ಹೋಗಲೇಬೇಕು, ಪ್ರಪಂಚವೇ ಅಷ್ಟು ಫಾಸ್ಟ್ ಉಂಟು ಈಗ.
ಹ್ಮ್
ಹಾಗಾಗಿ ಕಾಲಮಿತಿ ಅನಿವಾರ್ಯ. ಆದರೆ ಡೇರೆ ಮೇಳಕ್ಕೆ ಅದು ಸ್ವಲ್ಪ ಕಷ್ಟ ಆಗ್ತಾ ಉಂಟು.
ಅಂದ್ರೆ ಸರ್, ಡೇರೆ ಮೇಳದ ಕಾ ಹೇಗಿರುತ್ತೆ ಕೆಲಸ ಕಾರ್ಯ ಅಂತ?
ಅದು ಇಡೀ ರಾತ್ರಿಗೆ ಒಂದು ಕತೆ ಬರೀತಾರೆ, ಹೊಸ ಕತೆಗಳಲ್ವಾ, ಇಡೀ ರಾತ್ರಿಗೆ ಎಂಟು ಗಂಟೆಗೆ ಆಗುವಂಥ ಒಂದು ಕಥೆಯನ್ನು ಬರೀತಾರೆ.
ಹಾ.
ಅದನ್ನು ಕಾಲಮಿತಿಗೆ ತರುವಾಗ ಕಷ್ಟ ಆಗ್ತದೆ.
ಹ್ಮ್
ಇನ್ನು ಅನೇಕರು ಬಯಲಾಟ ಆಡಿಸೋರು ಕಾಲಮಿತಿ ಮಾಡಿ ಸಾಕು ಅಂತ ಹೇಳ್ತಾರೆ.
ಹ್ಮ್
ಆಗ ಬೇ ಅದನ್ನು ತುಂಡು ಮಾಡ್ತೇವೆ ಅಥವಾ ಬೇರೆ ಯಾವುದಾದ್ರು ಪ್ರಸಂಗ ಆಡ್ತೇವೆ.
ಓಕೆ ಸರ್, ಎಷ್ಟು ವಿಧ ಇದೆ ಅಂತ yakshagana ಪ್ರದರ್ಶನದಲ್ಲಿ?
ಬೇಕಾದಷ್ಟುಂಟು, ತುಂಬ ಉಂಟು.
ಹೇಗೆ ಸರ್?
ಯಾವುದು ತೆಂಕು ಬಡಗು ಕೇಳ್ತೀರಾ ಅಥವಾ ಪ್ರಸಂಗ ಕೇಳ್ತೀರಾ?
ಇಲ್ಲ, ಪ್ರಸಂಗಗಳಲ್ಲೇ.
ಪ್ರಸಂಗ ನೂರಾರು ಉಂಟು, ಪುರಾಣದ ಪ್ರಸಂಗಗಳೇ ನೂರಾರು ಉಂಟು, ಹೊಸ ಪ್ರಸಂಗಗಳು ನೂರಾರು ಉಂಟು.
ಹಾ, ಓಕೆ. ಜೊತೆಗೆ ಈ ಮೇಳ, ಡೇರೆ ಮೇಳ, ಹಾಗೆ ಬಯಲಾಟ, ಆ ರೀತಿ ಯಾವ ರೀತಿ ಎಲ್ಲ ಯಾವ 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 ವಿಧದಲ್ಲಿ ಜನರ ಮುಂದೆ ತರ್ತೀರಾ ಯಕ್ಷಗಾನವನ್ನ?
ಡೇರೆ ಮೇಳ ಆದರೆ ಇದು ವ್ಯವಹಾರ, ಟಿಕೆಟ್ ಇಟ್ಟು ಮಾಡುವ ಆಟ. ಬಯಲಾಟ ಅಂದರೆ ಹರಕೆಗಾಗಿ ಮಾಡುವ ಆಟ.
ಓಕೆ.
ಹಾಗೆ ವ್ಯತ್ಯಾಸಗಳು ಅಷ್ಟೇ. ಅವರಿಗೆ ಆಟ ಆದರೆ ಸಾಕು, ಬೆಳಗೋರಿಗೆ ಒಂದು ದೀಪ ಉರಿದು ಆಟ ಆದರೆ ಸಾಕು.
ಹ್ಮ್ ಹ್ಮ್
ಆಟ ಚೆಂದ ಆಗಬಾರ್ದು ಅಂತಲ್ಲ, ಆಗದಿದ್ದರೂ ಕೇಳೋದಿಲ್ಲ ಅವರು, ಅವರಿಗೊಂದು ಹರಕೆ ಸತ್ರ ಆಯಿತು.
ಹಾಂ
ಇದು ನಮ್ಮ ಡೇರೆ ಮೇಳದವರಿಗೆ ಉಂಟಲ್ಲ, ನಾಳೆ ನಾವು ಡೇರೆ ಹಾಕಿ ಆಟ ಮಾಡಬೇಕಾದ್ರೆ ಇವತ್ತು ಚೆಂದ ಮಾಡಲೇಬೇಕು.
ಹಾಂ ಓ
ನಮಗೂ ಚಾಲೆಂಜ್ ಅದು, ಕಲಾವಿದರಿಗೆ, ಯಜಮಾನರಿಗೆ, ಹಿಮ್ಮೇಳ ಮುಮ್ಮೇಳ ಎಲ್ಲದಕ್ಕೂ ಚಾಲೆಂಜ್. ನಾಳೆ ನಾವು ಜನರನ್ನು ಸೆಳಿಬೇಕು.
ಹೌದು. ಓಕೆ ಸರ್, ಜೊತೆಗೆ ಎನರ್ಜಿ ಬಗ್ಗೆ ಮಾತಾಡ್ತಾ ಇದ್ರಿ ಆಗಲೇ ಅಭಿಮನ್ಯುಗೆ. ಆ ಎನರ್ಜಿ ಬರೋದಕ್ಕೆ ಕಾರಣ ಅಂದರೆ ಯಾವ ರೀತಿಯ ನೀವು ಫುಡ್ ತಗೋತೀರಾ, ಅಥವಾ yakshagana ಕೊನೆಯಲ್ಲಿ ಮುಗ್ದ ಮುಗ್ದ ನಂತರ ಎಲೆ ಅಡಿಕೆ ಹಾಕೋದೇ ನಿಮ್ಮ ಸ್ಪೆಷಾಲಿಟಿಯಾ ಹೇಗೆ ಅಂತ?
ಫುಡ್ಡು, ನನ್ನ ಫುಡ್ಡು ಕೇಳಿದರೆ ಆಶ್ಚರ್ಯ ಆಗ್ಬೋದು, ನಾನು ಇಷ್ಟು ಅನ್ನೋದ ಮೇಲೆ ಊಟ ಮಾಡೋದಿಲ್ಲ ಯಾವಾಗಲೂ. ಇಷ್ಟೇ, ಭಾಳ ಕಡಿಮೆ ನಂದು.
ಆ ದೀರ್ಘಕಾಲ ಸ್ಟ್ಯಾಮಿನಾ ಉಳಿಬೇಕಲ್ಲ ಅಭಿಮನ್ಯು ಅಂದರೆ ಒಂದು ಕ ಕುತೂಹಲಕ್ಕೆ ಕೇಳ್ತೀನಿ, ಎಷ್ಟು ಪದಗಳಿರ್ತದೆ ಸರ್?
ಅದೇ ಅತಿ ಅಂತ ಒಂದೊಂದು ಪಾತ್ರಕ್ಕೆ ಇಡೀ ರಾತ್ರಿ ಬರುವ ಪದ ಆದರೆ ಸಾಧಾರಣ ಒಂದು ನಲವತ್ತೈವತ್ತು ಪದದವರೆಗೂ ಇರುತ್ತೆ.
ನಲ್ವತ್ತೈವತ್ತು ಪದಗಳು.
ಅದಕ್ಕೆ ಇಡೀ ರಾತ್ರಿಯ ವೇಷ.
ಎಷ್ಟು ಗಂಟೆ ಕುಣಿಬೇಕು?
ನೋಡಿ, ಶಿವರಂಜಿನಿ ಅಂತ ಒಂದು ಪ್ರಸಂಗ ಬಂತು, ಕೇಳಿರ್ಬೋದು ನೀವು, ಪಡಿಯಪ್ಪನ ಇದು.
ಹ್ಞೂ ಹೌದು. ಹ್ಞೂ
ಅದರಲ್ಲಿ ನಾನು ಅದೇ ಪಾತ್ರ ಮಾಡ್ತಿದ್ದೆ, ದಿಗ್ವಿಜಯ.
ಹ್ಞೂ
ಹತ್ತೂವರೆಗೆ ಪ್ರವೇಶ ಆಗ್ತಿತ್ತು, ಮಂಗಳಕ್ಕೆ ಮುಗೀತಿತ್ತು, ಬೆಳಗ್ಗೆ ಆರು ಗಂಟೆಗೆ ಮುಗೀತಿತ್ತು.
ಹ್ಞೂ ಅಂದರೆ ಬೆಳಗ್ಗೆ?
ನೋಡಿ ಎಷ್ಟು ಕೆಲಸ ಮಾಡಿರ್ಬೋದು. ಮಧ್ಯದಲ್ಲಿ ಒಂದು ವೇಷ ಬದಲಾವಣೆ ಮಾಡ್ಕೊಂಡು ಬರ್ತಿದ್ದೆ, ಕ್ಯಾದಿಗೆ ಮುಂದಲೆಯನ್ನು ತೆಗೆದು ಕಿರೀಟ ಹಾಕ್ಕೊಂಡು ಬರ್ತಿದ್ದೆ.
ಹ್ಞೂ
ಅಷ್ಟು ಮಾತ್ರ ನನಗೆ ಪುರ್ಸೋತು. ಅಲ್ಲಿಯವರೆಗೆ ಒಂದು ಚಹಾ ಬಿಟ್ಟರೆ ಬೇರೆ ಏನೂ ಇಲ್ಲ, ತಿನ್ನಲಿಕ್ಕಾಗೋದಿಲ್ಲ. ಹೇಗೆ ಕೆಲಸ ಮಾಡ್ತಿದ್ದೆ ಲೆಕ್ಕ ಹಾಕಿ. ಅದೆಲ್ಲವೂ ಕಲಾಮಾತೆಯ ಅನುಗ್ರಹ, ಜನರ ಅಭಿಮಾನ ಅಷ್ಟೇ, ಆಶೀರ್ವಾದ.
ಓಕೆ ಸರ್, ಈಗ ಈ ಹೊಸ ಪ್ರಸಂಗಗಳು ಏನು ಬಂದಿದ್ದಾವೆ, ನಿಮಗೆ ಏನು ಅನ್ಸುತ್ತೆ ಸರ್?
ಹ್ಞೂ
ಹಳೆ ಪ್ರಸಂಗ, ಪೌರಾಣಿಕ ಪ್ರಸಂಗಗಳನ್ನೇ yakshagana ಕೆಲವ್ರು ಹೇಳ್ತಾರೆ, ಈಗ ಯಕ್ಷಗಾನಕ್ಕೆ ಕುತ್ತು ತರೋದೇ ಹೊಸ ಪ್ರಸಂಗಗಳು.
ಖಂಡಿತ ಇಲ್ಲ. ಅದು ಕೇಳ್ತೀರ ನೀವು, ದ್ರೌಪದಿ ಪ್ರತಾಪ ಅಂತ ಒಂದು ಪ್ರಸಂಗ ಉಂಟಾ? ರಾಮಾಂಜನೇಯ ಯುದ್ಧ ಅಂತ ಒಂದು ಪ್ರಸಂಗ ಉಂಟಾ? ಅದೆಲ್ಲ ಕೇವಲ ಕಲ್ಪನೆ ಕತೆ. ಅದನ್ನು ಹೊಸ್ತು ಅಂತ ಸ್ವೀಕಾರ ಮಾಡೋದಿಲ್ವಾ? ನಮ್ಮ ಯಕ್ಷರಂಗದಲ್ಲಿ ರತ್ನಾವತಿ ಕಲ್ಯಾಣ, ಮುದ್ದನ್ನ ಕವಿಗಳು ಬರ್ತದ್ದು, ಅದು ಹೊಸ ಪ್ರಸಂಗ ಅಲ್ವಾ?
ಹ್ಞೂ ಹೌದು. ನಿಮ್ಮ ಪ್ರಕಾರ ಹೊಸ ಪ್ರಸಂಗದಲ್ಲಿ ಯಾವ ಗುಣಗಳಿರ್ಬೇಕು?
ಸಂದೇಶಗಳು ಬೇಕಾದಷ್ಟುಂಟು. ನೋಡಿ, ನಮ್ಮದೊಂದು ಚೈತ್ರ ಚಂದನ ಅಂತ ಉಂಟು, ಆಯಿತು.
ಹ್ಞೂ
ಅದರಲ್ಲಿ ವಿದ್ಯೆಯ ಬಗ್ಗೆ ಉಂಟು, ಶಕ್ತಿಯ ಬಗ್ಗೆ ಉಂಟು, ಸಂಪತ್ತಿನ ಬಗ್ಗೆ ಉಂಟು. ಚರ್ಚೆ ಮಾಡುವ ಮೇಧಾವಿಗಳಿದ್ದರೆ ಜನರಿಗೆ ಎಷ್ಟು ಸಂದೇಶ ಉಂಟು ಗೊತ್ತಾ? ಅದರಲ್ಲಿ ಹೊಸ್ತು ಕೆಟ್ಟದ್ದಲ್ಲ, ಹಳತು ಪೂರ ಸ್ವೀಕಾರಾರ್ಹ ಅಲ್ಲ. ಹಳೆ ಪುರಾಣ ಪ್ರಸಂಗದಲ್ಲಿ ರಾವಣ ಸೀತೆಯನ್ನು ಎತ್ಕೊಂಡು ಹೋಗಲಿಲ್ವ? ಅದು ಏನು ಸಂದೇಶ ಕೊಟ್ಟಾಗಾಯಿತು? ಹೇಳಿದ್ದು ಆಕ್ಷೇಪದ ವಿಷಯ ಅಲ್ಲ. ಆಕ್ಷೇಪ ಅನ್ನೋದು ಆ ಕಾಲಕ್ಕೂ ಇತ್ತು, ಈ ಕಾಲಕ್ಕೂ ಇದೆ, ಮುಂದೆಯೂ ಇದೆ. ಅದರಲ್ಲಿ ನಮಗೆ ಸ್ವೀಕಾರಕ್ಕೆ ಯಾವುದು ಅದನ್ನು ಮಾತ್ರ ಇಟ್ಕೊಳ್ಳೋಣ.
ಸರಿ, ಈಗ ಮತ್ತೊಂದು ನಿಮ್ಮ ಅಭಿನಯದ ಒಂದು ವಿಡಿಯೋ ತುಣುಕನ್ನ ನೋಡುವಂಥ ಸಮಯ. ವೀಕ್ಷಕರೇ, ಒಂದು ವಿಡಿಯೋ ನೋಡ್ಕೊಂಡು ಬರೋಣ.
ಬುದ್ಧಿವಂತನ ಗಾನ ಗುಪ್ತೋದನಿಗೆ ಇದ್ದೂರೊಳಗೆ ಕಿತ್ತೂರೊಳಗೆಯುವೆತ್ತು ಸಕ್ಕಿಂಗನ ಹಾಗೆ ಭಕ್ತ ವೈರಿಯ ತಂದು ಕತ್ತಿಟ್ಟು ಕತ್ತಿಟ್ಟು ಕತ್ತಿಟ್ಟುಕೊಂಡಿ ಪಾರ್ಥ.
ತೀರ್ಥಹಳ್ಳಿ ಗೋಪಾಲಾಚಾರ್ಯ ಅವರ ಇನ್ನಷ್ಟು ಅನುಭವಗಳನ್ನು ಹಂಚಿಕೊಳ್ಳೋದಿದೆ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಒಂದು ಪುಟ್ಟ ವಿರಾಮ. ವಿರಾಮದ ಬಳಿಕ Yaksharanga ಕಾರ್ಯಕ್ರಮಕ್ಕೆ ಮತ್ತೆ ಸ್ವಾಗತ. ಸರ್, ಇಷ್ಟು ಹೊತ್ತು ನಿಮ್ಮ ಮೇಳದ ಬಗ್ಗೆ, ಬಯಲಾಟದ ಬಗ್ಗೆ, ಹಾಗೆ ಈಗ ಅತಿಥಿ ಕಲಾವಿದರಾಗಿ ಭಾಗವಹಿಸೋದ್ರ ಬಗ್ಗೆ ಎಲ್ಲದರ ಬಗ್ಗೆ ಮಾತಾಡಿದ್ವಿ. ಆದರೆ ಒಬ್ಬ ಪುರುಷನ ಹಿಂದೆ, ಯಶಸ್ಸಿನ ಹಿಂದೆ ಮಹಿಳೆ ಇರ್ತಾರೆ ಅಂತ ಹೇಳ್ತಾರೆ. ನಲವತ್ತಾರು ವರ್ಷ ನೀವು ಮನೆಯಿಂದ ಹೊರಗಿದ್ದು ಇಷ್ಟೊಂದು ಯಕ್ಷಗಾನದಲ್ಲಿ ಪ ಭಾಗವಹಿಸ್ಕೊಂಡು ಒಂದೆರಡು ದಿನ ಮನೆಗೆ ಹೋದ್ರೆ ಹೆಚ್ಚು. ಸೊ ಇಂಥದ್ರಲ್ಲಿ ನಿಮ್ಮ ಕುಟುಂಬದ ಸಪೋರ್ಟ್ ಹೇಗಿದೆ ಸರ್?
ಒಬ್ಬ ಕಲಾವಿದನ ಯಶಸ್ಸಿಗೆ ಅವನನ್ನು ಅವ ಸಂಪೂರ್ಣವಾಗಿ ತೊಡಗಿಸಿಕೊಳ್ಬೇಕು ಅಂತಾದರೆ ಮನೆಯ ಹೆಂಡತಿಯ ಸಹಕಾರ ಅನ್ನೋದು ಬಹಳ ಮುಖ್ಯ. ಎಲ್ಲಿವರೆಗೆ ಕೇಳಿದ್ರೆ ಬಹುಶಃ ನನ್ನಷ್ಟು ಕಷ್ಟ ಯಾರೂ ಇಲ್ಲ. ನಾನು ತೀರ್ಥಹಳ್ಳಿ ಬಿಡುವ ಅನಿವಾರ್ಯತೆ ಬಂತು. ಊರಿಗೆ ಬಂದು ಕುಂದಾಪುರದ ಹತ್ರ ಬಾಡಿಗೆ ಮನೆ ಮಾಡಿ ಕೂತ್ಕೊಂಡೆ. ಅಲ್ಲಿ ನನ್ನ ಹೆಂಡತಿಗೆ ಪರಿಚಯದವರು ಯಾರೂ ಇಲ್ಲ. ನಾನು ಆಟದಲ್ಲಿರುವ ಹೋಗಲೇಬೇಕು. ಆಗ ನನಗೊಬ್ಬರು ಅಮ್ಮ ಸಿಕ್ಕಿದರು, ಕಸ್ತೂರಿ ಅಮ್ಮ ಅಂತ ಕೊಂಕಣಿಯರು. ಅವ್ರ ಪಕ್ಕದ ಮನೆ ರೂಮ್ ಮಾಡಿದೆ. ಅವರು ಸ್ವಲ್ಪ ನನ್ನ ಮೊದಲೇ ಕೇಳಿ ನೋಡಿ ಗೊತ್ತಿತ್ತು ಅವರಿಗೆ, ಆಚಾರ್ಯ ನೀವು ದಾ ಧಾರಾಳ ಆಟಕ್ಕೆ ಹೋಗಿ ಬನ್ನಿ, ನನ್ನ ದೊಡ್ಡ ಮಗಳವಳು, ಅವಳ ಜವಾಬ್ದಾರಿ ನಂದು, ನನಗೆ ಎಷ್ಟು ಭರವಸೆ ಬರಲಿಕ್ಕಿಲ್ಲ, ಇವಳು ಹಾಗೆ ನೀವು ಆಟಕ್ಕೆ ಹೋಗಿ ಬನ್ನಿ ಅಂತೇಳಿ.
ಹ್ಮ್ ಹ್ಮ್ ಓಕೆ ಹ್ಮ್
ಅದಿಲ್ಲದೆ ನನಗೇನು ಮಾಡಲಿಕ್ಕೂ ಸಾಧ್ಯ ಇಲ್ಲ. ಎಲ್ಲೋ ಆರೆ ಗುದ್ಲಿ ಹಿಡ್ಕೊಂಡು ನಾನು ತೋಟದ ಕೆಲಸಕ್ಕೆ ಹೋಗಬೇಕಿತ್ತು.
Yes sir.
ಇದರಲ್ಲೇ ಮುಂದುವರೆ ಬರೀಲಿಕ್ಕೆ ಮುಂದುವರೆದು ಬೆಳೆದು ಬರಲಿಕ್ಕೆ ನನ್ನ ಹೆಂಡತಿಯ ಪಾತ್ರ ಬಹಳ ಮುಖ್ಯವಾದ್ದು. ಮಗ ಕೂಡ ಹಾಗೆ, ಅವ ವಿದ್ಯಾರ್ಥಿ ಜೀವನದಲ್ಲಿದ್ದಾಗಲೂ ನನ್ನ ವೃತ್ತಿಗೆ ಯಾವುದೇ ರೀತಿ ತೊಂದರೆ ಮಾಡಲಿಲ್ಲ.
ಹ್ಮ್
ಎಲ್ಲಿವರೆಗೆ ಕೇಳಿದರೆ, ನಾನು ರಜಾ ದಿನದಲ್ಲಿ ಬಟ್ಟೆ ಹಾಕ್ಕೊಂಡು ಅಂಗಡಿಗೆ ಹೊರಟೆ ಅಂದರೆ ನಾನು ಬರ್ತೇನೆ ಅಂತ ಹಠ ಮಾಡ್ತಿದ್ದ. ಅದೇ ಆಟಕ್ಕೆ ಬ್ಯಾಗ್ ಹಾಕ್ಕೊಂಡು ಹೊರಟೆ ಅಂತಾದರೆ ಅಪಾಟ ಆಟ ಅಂತಿದ್ದ. ನೋಡಿ ಕಲೆಯ ಬಾಂಧವ್ಯ ಎಲ್ಲಿವರೆಗೆ.
ಹೌದು ಹೌದು ಹೌದು. ನಿಮ್ಮ ಒಬ್ಬನೇ ಮಗನನ್ನ ನೀವು ಯಾಕೆ ಕಲೆ ಕಲೆ ಹತ್ತ ತರಲಿಲ್ಲ ಸರ್? ಅವರು ಈಗ ಇಂಜಿನಿಯರಿಂಗ್ ಓದ್ತಾ ಇದ್ದಾರೆ.
ಕಲೆ ಹೌದು, ಕಲೆಯ ಕಷ್ಟ ಏನು ಅಂತ ಅನುಭವಿಸಿದ್ದ ನನಗೆ ಗೊತ್ತಲ್ಲ. ಹಾಗಾಗಿ ನಮ್ಮ ಕಾಲದಲ್ಲಿ, ಈಗಲ್ಲ, ಈಗ ಕಲಾವಿದರಿಗೆ ಬೇಕಾದಷ್ಟು ಸೌಲಭ್ಯಗಳುಂಟು.
ಹಾಂ
ಆಗ ನಡ್ಕೊಂಡು ಓಡಾಡಬೇಕಿತ್ತು. ಎತ್ತಿನ ಗಾಡಿಯಲ್ಲಿ ಸಾಮಾನನ್ನು ಸಾಗಿಸ್ತಾ ಇದ್ರು, ಎಲ್ಲೋ ಮರದ ಅಡಿಯಲ್ಲಿ ಬಿಡಾರ ಮಾಡ್ತಾಯಿದ್ರು.
ಹಾಂ
ಈಗ ಕಲಾವಿದರು ಹೇಗೆ ಕೇಳಿದರೆ ನಮ್ಗೆ ಉಳಿಲಿಕ್ಕೆ ಲಾಡ್ಜಲ್ಲಿ ಕರೆಸ್ತಾರೆ, ನಮಗೆ ಹೋಗಲಿಕ್ಕೆ ವೆಹಿಕಲ್ ವ್ಯವಸ್ಥೆ ಏನು? ಈಗ ನೀವು ನನ್ನ ಕರೆಸಲಿಲ್ವ, ಹಾಗೆ ಹೋಗಲಿಕ್ಕೆ ವ್ಯವಸ್ಥೆ ಏನು?
ಎಸ್
ಆಗ ಹಾಗಲ್ಲ, ಇವ ನಡ್ಕೊಂಡು ಹೋಗಬೇಕು. ಈಗ ಕಲಾವಿದರು ಕಷ್ಟವೂ ಪಡೋದಿಲ್ಲ, ಬೇಗ ಪ್ರಸಿದ್ಧಿ ಬರ್ತಾರೆ. ಅದಕ್ಕೆ ಮಾಧ್ಯಮಗಳು ಬೇರೆ ಬೇರೆ ಉಂಟು ಬಿಡಿ, ವಾಟ್ಸಪ್ಪು ನಮ್ಮ ಫೇಸ್ಬುಕ್ ಉಂಟಲ್ಲ, ನಮ್ಮನ್ನು ನಾವೇ ಪ್ರಚಾರ ಮಾಡಿಕೊಳ್ಳುವುದು.
ಹೌದು ಹ್ಮ್ ಹೌದು ಹೌದು
ನಾವೆಲ್ಲ ಬೆಳೆದು ಬಂದದ್ದು ಹೇಗೆ ಕೇಳಿದರೆ ಜನ ನಮ್ಮನ್ನು ಬೆಂಬಲಿಸಿದ್ದು.
ಹೌದು.
ನಮಗೆ ಈಗಲೂ ಆ ವಾಟ್ಸಪ್ಪು ಫೇಸ್ಬುಕ್ಕಿನ ಇದು ಗೊತ್ತಿಲ್ಲ, ಇದನ್ನು ಕಾಣ್ತಾ ಇದ್ದೇವೆ, ಭಾಳ ನೋವಾಗುತ್ತೆ ಬಿಡಿ, ಅದು ಬೇಡ.
ಹ್ಮ್ ಹ್ಮ್
ಅದು
ಓಕೆ ಸರ್, ಈಗ ನಿಮ್ಮನ್ನ ಒಂದು ಯಶಸ್ವಿ ಈಗ ಯಕ್ಷ abhimanyu ಅಂತಾನೆ ಗುರುತಿಸಿದವರು ನಿಮ್ಮ ನಿಮ್ಮ ಅಭಿಮಾನಿಗಳು. ಸೊ ನಿಮ್ಮ ಅಭಿಮಾನಿಗಳ ಬಗ್ಗೆ ಏನು ಹೇಳ್ಬೇಕನ್ನಿಸ್ತದೆ ಸರ್?
ಕೈ ಮುಗಿಬೇಕು. ಯಾಕೆ ಕೇಳಿ, ಕನ್ನಡದ ವರನಟ ರಾಜ್ಕುಮಾರ್ರವರು ಅಭಿಮಾನಿಗಳನ್ನು ದೇವರು ಅಂತ ಕರೆದರು.
ಹ್ಮ್
ಅದು ನನ್ನ ಜೀವನದಲ್ಲಿ ಕಂಡ ಸತ್ಯವನ್ನು ನಿಮ್ಮಲ್ಲಿ ಹೇಳ್ತೇನೆ. ತೀರಾ ಸಣ್ಣ ಹುಡುಗರು, ಮಧುಸೂದನ ಅಂತ, ಅವ್ರದ್ದೊಂದು ಗೆಳೆಯರ ಬಳಗ ಉಂಟು. ಅವ್ರನ್ನ ಏನಾದ್ರು ಒಂದು ಮಾಡಬೇಕಲ್ಲ, ಎಂತ ಬೇಡ ನಾನು ನಿಮ್ಮ ಪ್ರೀತಿ ಸಾಕು, ಅದಲ್ಲ ನಿಮಗೂ ಏನಾದ್ರು ಮಾಡಬೇಕು. ಒಂದು ಆಟ ಮಾಡ್ತೇವೆ, ನೀವು ಆಟ ಮಾಡಲಿಕ್ಕೆ ಅಡ್ಡಿಲ್ಲ, ನನ್ನನ್ನು ಮಾತ್ರ ಯಾವುದಕ್ಕೂ ಬಳಸಿಕೊಳ್ಳಲಿಕ್ಕಿಲ್ಲ, ನಾನು ಬರೋವಲ್ಲ, ಹೆಸರಾಕಿ ಅಡ್ಡಿಲ್ಲ ಆಯಿತು ಅಂತ.
ಹ್ಮ್
ಅರವತ್ತರ abhimanyu ಮಾಡಿದ ಕ ಹುಡುಗರು ಅವರು.
ಓ ಜೊತೆಗೆ ಸರ್, ಆ ಬೆಳ್ಳಿ ಗೆಜ್ಜೆಯನ್ನು ನೀವು ನೋಡ್ತಾ ಇರ್ಬೋದು, ಅದರಲ್ಲಿ ಬೆಳ್ಳಿ ಗೆಜ್ಜೆ ಇದೆ, ಅದರ ರಹಸ್ಯ?
ಆ ಹಾಂ, ಅವರು ಒಂದು ಬರೇ ಒಂದು ಆಟ ನೋಡುವ ಒಬ್ಬ ಅಭಿಮಾನಿ, ಬ್ರಾಹ್ಮಣರವರು, ನಮ್ಮ ಕಡೆಯವರು ಅಲ್ಲ.
ಹ್ಮ್
ಅತ್ಲಾಗ ಮಾಳ ಬಜಗೋಳಿ ಕೇಳಿದ್ರೆ ಧರ್ಮಸ್ಥಳ ರೋಡು ಅಲ್ಲಿಯವರು.
ಹೌದು.
ನನ್ನ ಬೀಳ್ಕೊಡುಗೆ ಸಮಾರಂಭಕ್ಕೆ ಫೋನ್ ಮಾಡಿದರು, ಏನೋ ಒಂದು ಕೊಡಬೇಕು ಅಂತ ಮಾಡಿದ್ದೇನೆ ಗೋಪಾಲಣ್ಣ ಅಂದರು. ಆಯಿತು ಕೊಡಿ, ಭಾಗವತರ ಹತ್ರ ಕೊಡಿ ಅಂದಿದ್ದೆ.
ಹ್ಮ್ ಹ್ಮ್ ಜನ್ಸಲೆ.
ನಮ್ಮ ಭಾಗವತರು ಯಾರೋ ಜನಸಾಲೆಯವರು ಮಾಡಿದ ಕಾರ್ಯಕ್ರಮ ಅದು, ಕೊಡಿ ಅಂದಿದ್ದೆ. ಎಂಥದ್ದು ಆಯಿತು, ಅದಾಗಲಿಲ್ಲ. ಕಡೆಗೊಂದು ದಿವಸ ಹೀಗೆ ಗೆಜ್ಜೆ ಮಾಡಿ ಕೊಡೋದು ಅಂತ ಮಾಡಿದ್ದೇವೆ, ಏನು ಮಾಡೋದು, ನಿಮ್ಮಿಷ್ಟ. ನಾನು ಅದು ಕೇಳಿದ್ರೆ ನಾನು ಕೊಡು ಕೇಳಿ ನೀವು ಕೊಡೋದ್ರಲ್ಲಿ ಅರ್ಥ ಇಲ್ಲ, ನಿಮಗೇನು ಖುಷಿಯಾಗುತ್ತೆ ಅದನ್ನು ಕೊಡಿ.
ಹ್ಮ್
ಇದೇ ಬೆಳ್ಳಿ ಗೆಜ್ಜೆಯನ್ನು ಎರಡು ಗೆಜ್ಜೆಯಿಂದ ಒಟ್ಟು ಒಂದು ಕೆ ಜಿ ಉಂಟು, ಒಂದು ಕೆ ಜಿ ಬೆಳ್ಳಿ.
ಹೌದು.
ಅದೆಲ್ಲ ದೇವರಲ್ವ. ಅಭಿಮಾನಿಗಳ ಬಗ್ಗೆ ಏನೂ ಹೇಳಲಿಕ್ಕಿಲ್ಲ, ನಾವು ಕೇಳದೆ ಕೊಡುವವರು ದೇವರು.
ಎಸ್ ಎಸ್ ಸರ್, yakshagana ಕಲೆಯ ಬಗ್ಗೆ ನೀವು ಇಷ್ಟು ದಿನ ಸಂತೃಪ್ತಿಯ ಇದರಲ್ಲೊಂದು ಕೃಷಿ ಮಾಡಿದ್ದೀರಾ, yakshagana ಕಲೆಯ ಬಗ್ಗೆ ಏನು ಹೇಳ್ಬೇಕನ್ನಿಸ್ತದೆ ಸರ್?
ಹಾಗೆ ಖಂಡಿತ ಕಲೆ, yakshagana ಕಲೆ ಅದ್ಭುತ ಕಲೆ. ಆದರೆ ಅದರಲ್ಲಿ ಸಾಧಕರು ಮಾತ್ರ ಬೆರಳೆಣಿಕೆಯ ಜನರು.
ಹ್ಮ್
ಅದು ಹಾಗೆ ಬಿಡಿ, ಯಾವ ಕ್ಷೇತ್ರದಲ್ಲಾದರೂ ಎಲ್ಲವರಿಗೂ ಒಂದೇ ರೀತಿ ಬರಲಿಕ್ಕೆ ಆಗೋದಿಲ್ಲ.
ಹೌದು ಹೌದು. ಹ್ಮ್
ಅರಸ ಇದ್ದರೆ ಎಲ್ಲರೂ ಅರಸರೇ ಆಗಲಿಕ್ಕೆ ಆಗೋದಿಲ್ಲ, ಆಳುಗಳಿದ್ದಾಗ ಅರಸ.
ಹೌದು
ಹಾಗೆ ಆದರೆ ಬೆಳೀಲಿ ಅಂತ ಹೇಳುವವ ನಾನು. ಕಲಾವಿದರು
ಸರ್, ಹೇಗೆ ಬೆಳೀತಾ ಬರ್ತಾ ಇದೆ ನಿಮ್ಮ ಪ್ರಕಾರ?
ಕಲಾವಿದರ ಬೆಳಗ್ಗೆ ಬೆಳವಣಿಗೆ ಒಂದೊಂದು ಒಂದು ವಿಭಾಗದಲ್ಲಿ ಬೆಳೆದರೆ ಮತ್ತೊಂದು ವಿಭಾಗದಲ್ಲಿ ಬೆಳೆಯುವುದಿಲ್ಲ ಇಲ್ಲ ಅಂತ ನೋವುಂಟು ನನಗೆ.
ಹ್ಮ್
ಬಣ್ಣ ಹಚ್ಚುವವರಿಗೆಲ್ಲ ಬೆಲೆ ಅಂತ ಹೇಳಿದ್ನಲ್ಲ, ಈಗ ಸಂಭಾವನೆಯ ಬಗ್ಗೆ ಕೇಳಿದ್ರಿ ನೀವು.
ಹ್ಮ್
ಯಾವನೋ ಒಬ್ಬ ವಿಳಾಸ ಇಲ್ಲದ ಕಲಾವಿದ, ಹವ್ಯಾಸಿ ಕಲಾವಿದ, ಒಬ್ಬ ಬಣ್ಣ ಹಚ್ಚುವ ಹೊತ್ತು ಯಾವುದೋ ಒಂದು ಸರಿಯಾದ ಪಾತ್ರವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಈಗ ಒಂದು ಅನಿವಾರ್ಯತೆಗೆ ಒಂದು ಸಂಘಟಕರು ಕರೆದ್ರು, ಒಂದು ಪಾತ್ರಕ್ಕೆ ಯಾವುದಕ್ಕೂ ಕರ ಕೊರತೆ ಆಯಿತು, ಅವನ್ನು ಕರೆದ್ರು, ನಮಗಿಷ್ಟು ಬೇಕು, ಇಂಥ ವ್ಯವಸ್ಥೆ ಆಗಬೇಕು.
ಹ್ಮ್
ಆಗ ಕಲಾವಿದರ ಮಾನದಂಡ ಮೌಲ್ಯ ಎಲ್ಲಿವರೆಗೆ ಬಂತು?
ಕೇವಲ ದುಡ್ಡಿಗಾಗಿ.
ನಾನು ಕೇಳಲಿಲ್ಲ, ಇಲ್ಲಿವರೆಗೂ ಕೇಳಲಿಲ್ಲ, ಕೇಳುವುದೂ ಇಲ್ಲ.
ಹ್ಮ್
ಅದು ಕಲೆ, ಅದು ಕೇಳಬಾರ್ದು.
ಸರ್, ಈಗ ಹಾಗಾದ್ರೆ ಕಳ ಕಲಾವಿದನ ಬೆಳವಣಿಗೆ ಆಗ್ತಾ ಇಲ್ಲ ಅನ್ನೋದಕ್ಕೆ ಕಾರಣ ಇನ್ನೊಂದು ಕಡೆಯಲ್ಲಿ ಅವ್ರಿಗೆ ಬೇಕಾದ ತರಬೇತಿ ಸಿಗ್ತಾ ಇಲ್ಲ ಅನ್ನೋಂಥ ಒಂದು.
ಆಗ ಆ ತರಬೇತಿ ನಮಗೇನು ಸಿಕ್ಕಿದೆ? ನಾವೇನು ಮಾಡಿದ್ದೇವೆ? ನಮ್ಮನ್ನು ನಾವೇ ಉದ್ಧರಿಸಿಕೊಳ್ಬೇಕು, ಬೇರೆಯವರಲ್ಲ. ನಾವು ಈ ವೃತ್ತಿಗೆ ಬಂದಾಯ್ತಲ್ಲ, ಒಂದು ಪಾತ್ರ ಮಾಡಬೇಕಾದ್ರೆ ಅದಕ್ಕೆ ಬೇಕಾದ ಚಿಂತನ ಮಂಥನ, ದೊಡ್ಡವರ ಹತ್ರ ಕೇಳುವುದು, ಸಣ್ಣವರ ಹತ್ರ ಕೇಳ್ಬೋದು.
ಹ್ಮ್
ದೊಡ್ಡವನ ಹತ್ರ ಇಲ್ಲದೆ ಹೋದ ಅನುಭವಗಳು ಸಣ್ಣವನ ಹತ್ರ ಇರ್ತದೆ.
ಖಂಡಿತ.
ಅದು ಮಾಡಬೇಕು ಅನ್ನೋದು ನಾನು.
ಹ್ಮ್
ಅಷ್ಟೊತ್ತಿಗೆ ಬಂದ ಬಣ್ಣ ಹಚ್ಚಿದ ರಂಗಸ್ಥಳಕ್ಕೆ ಹೊರಡ್ದ, ಅದೆಲ್ಲ ಕಲಾವಿದರ ಲಕ್ಷಣ.
ಹ್ಮ್ ಹ್ಮ್
ಹಾಗಂತ ಬೆಳವಣಿಗೆ ಇಲ್ವೋ? ಬೆಳೆಯುತ್ತಿರುವ ಕಲಾವಿದರಿಗೆ ಬೇಸರ ಆದೀತು ನನ್ನ ಮಾತು ಕೇಳಿದರೆ. ಇದ್ದಾರೆ, ಬೆಳೆ ಬೆರಳೆಣಿಕೆ ಮಂದಿಗಳಿದ್ದಾರೆ, ಅವರು ಬಿಟ್ಟು ಉಳಿದವರು ಇದನ್ನು ಸ್ವೀಕಾರ ಮಾಡಿ.
ಹ್ಮ್ ಓಕೆ. ಅಭಿಮಾನಿಗಳ ಬಗ್ಗೆ ಮಾತಾಡಿದ್ರಿ, ಕುಟುಂಬದ ಬಗ್ಗೆ ಮಾತಾಡಿದ್ರಿ, ಯಕ್ಷಗಾನದ ಬಗ್ಗೆ ಮಾತಾಡಿದ್ರಿ. ಈಗ ಅರವತ್ತೊಂದು ವರ್ಷದಲ್ಲೂ ನೀವು ವೇಷ ಮಾಡ್ತಾ ಇದ್ದೀರಾ. ಸೊ ಇನ್ನು ಮುಂದಿನ ಕಲಾ ಜೀವನ ಹೇಗೆ ಮುಂದುವರಿಯುತ್ತೆ ಅಂತ?
ಸ್ವಲ್ಪ ಕಡಿಮೆ ಆದರೂ ಒಳ್ಳೆಯದು ಅಂತ ಅನ್ನಿಸ್ತದೆ. ಯಾಕೆಂದರೆ ನನ್ನ ದೇಹದ ಸ್ಥಿತಿಯಲ್ಲಿ ಮನುಷ್ಯನಿಗೆ ಬರುವಂಥ ಸಹಜವಾದ ಬಿ ಪಿ, ಶುಗರು ಇತ್ಯಾದಿಗಳು ಬಂತು.
ಹಾ
ಜೊತೆಗೆ ನನಗೀಗ ಮನೆ ಬಿಟ್ಟು ಬರಲಿಕ್ಕೂ ಭಾಳ ನೋವಾಗುತ್ತೆ.
ಹ್ಮ್ ಹ್ಮ್
ಮನೆಯಲ್ಲಿ ಹೆಂಡತಿ ಒಬ್ಬಳೇ ಇರೋದು. ಅವಳು ಹೇಳ್ತಾರೆ, ಏನೋ ಆಯಿತು ನನಗೆ, ಯಾರಿದ್ದಾರೆ ಕೇಳುವವರು ಕೇಳ್ತಾರೆ. ಈಗ ಸ್ವಂತ ಮನೆ ಮಾಡಿದ್ದೇನೆ, ಹಾಗಾಗಿ ಮನೆಯಲ್ಲಿ ಯಾರೂ ಇಲ್ಲ.
ಹ್ಮ್
ಒಂದು
ಓಕೆ ಸರ್, ನಲವತ್ತಾರು ವರ್ಷ ಕೃಷಿಯಲ್ಲಿ, ಈ ಒಂದು yakshagana ಕೃಷಿಯಲ್ಲಿ ನೀವು ಭಾಗವಹಿಸಿದ್ದೀರಾ. ಸೊ ಯಾವೆಲ್ಲ ಸಿಹಿ ಕಹಿಗ ಘಟನೆಗಳಿತ್ತು
ಸಹಜ ಅಲ್ವ ಅದು? ಜೀವನ ಎಲ್ಲಿರೋದಿಲ್ಲ, ಎಲ್ಲವೂ ಇರ್ತದೆ. ಆಗ ನಾವು ಏನು ಮಾಡಬೇಕು ಕೇಳಿದರೆ, ಸಿಹಿಯನ್ನು ಮಾತ್ರ ಸ್ವೀಕಾರ ಮಾಡಿ ಕಹಿಯನ್ನು ಬಿಟ್ಟು ಬಿಡುವುದು ಒಳ್ಳೆಯದು.
ಸರ್? ನೀವು ಇಷ್ಟು ದಿನ ನಿಮ್ಮ ಒಡನಾಡಿಯಾಗಿದ್ದಂತಹ ಕಲಾವಿದರ ಬಗ್ಗೆ, ಹಿಮ್ಮೇಳದವರ ಬಗ್ಗೆ ಯಾರ ಯಾರ ಬಗ್ಗೆ ಆದ್ರೂ ಹೇಳಬೇಕು ಅನ್ಸುತ್ತಾ?
ಖಂಡಿತ ಭಾಳ ಉಂಟು, ಅದರಲ್ಲಿ ಬೆರಳೆಣಿಕೆಯದ್ದನ್ನು ಮಾತ್ರ ಹೇಳ್ತೇನೆ.
Yes sir.
ಉಳಿದ ಕಲಾವಿದರು ಬೇಜಾರೊಂದು ಮಾಡಿಕೊಳ್ಬೇಡಿ.
ಹಾಂ
ಹಿರಿಯ ಕಲಾವಿದರು ನಗರ ಜಗನ್ನಾಥ ಶೆಟ್ಟರು, ಸಿರಿಯಾರ ಮಂಜುನಾಯಕರು, ಅರಾಟೆ ಮಂಜುನಾಥ, ಕಿನ್ನಿಗೋಳಿ ಮುಖ್ಯಪ್ರಾಣ, ಐರೋಡಿ ಗೋವಿಂದಪ್ಪ, ಆಮೇಲೆ ಸುಬ್ರಹ್ಮಣ್ಯ ಧಾರೇಶ್ವರರು, ದುರ್ಗಪ್ಪ ಗುಡಿಗಾರರು, ಗಜಾನನ ದೇವಾಡಿಗ, ಇವರೆಲ್ಲ ದೊಡ್ಡ ಕಲಾವಿದರು. ಈಗ ಬೆಳವಣಿಗೆಯ ಯುವ ಕಲಾವಿದರ ಬಗ್ಗೆ ಒಂಚೂರು ಹೇಳಬೇಕಲ್ಲ.
ಹ್ಮ್
ಈಗ ಬಡಗುತಿಟ್ಟಿನಲ್ಲಿ ಉಳಿದವರು ಮಾತ್ರ ಖಂಡಿತ ಬೇಜಾರು ಮಾಡ್ಕೊಳ್ಬೇಡಿ. ನಮ್ಮ ಮಧ್ಯಮ ಪ್ರಾಂತ್ಯದ ಬಡಗುತಿಟ್ಟಿನ ಬಡಗು yakshagana ಕಲಾ ಪ್ರಪಂಚದಲ್ಲಿ ನಂಬರ್ ಒನ್ ಭಾಗವತರು ಜನ್ಸಾಲೆ ರಾಘವೇಂದ್ರಾಚಾರ್ಯ. ಇದು ಜಾತಿ ಮೋಹ ಅಲ್ಲ, ಬರೇ ರಂಗಕ್ಕೆ ಸಂಬಂಧಪಟ್ಟದ್ದು ನಾನು ಕಂಡ ಇದರಲ್ಲಿ. ಇನ್ನು ಬೇರೆಯವರಿದ್ದರೆ ಹೇಳ್ಬೋದು.
ಖಂಡಿತ ಸರ್. ಸರ್, ಇನ್ನು ಮುಂದೆ ಕಲಿಬೇಕು ಅಂತ, yakshagana ಕಲಿಬೇಕು ಅಂತ ಅನಿಸ್ತಾ ಇರುವಂತಹ ಕಲಾಸಕ್ತರಿಗೆ ಏನು ಹೇಳಕ್ ಬಯಸ್ತೀರಾ?
ನಾನೊಂದು ಕಿವಿ ಮಾತು ಹೇಳಿದರೆ ಬೇಸರ ಮಾಡ್ಕೊಳ್ಬೇಡಿ.
ಏನು ಖಂಡಿತ.
ಒಳ್ಳೆಯ ಕಲೆ ಅನುಮಾನವೇ ಇಲ್ಲ. ಉದ್ಯೋಗಕ್ಕೆ, ನಿಮ್ಮ ಉದ್ಯೋಗಕ್ಕೆ ಅಂತ ಬೇರೆ ಉದ್ಯೋಗ ಇಟ್ಟುಕೊಳ್ಳಿ. ಇದೊಂದು ನಮ್ಮ ಕಲೆ ಅಂತ ಆರ್ಥಿಕವಾಗಿ ಒಪ್ಪಿಕೊಂಡು ಮನಸ್ಫೂರ್ತಿ ಮಾಡಿ.
ತುಂಟನಾಗಿಯ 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 ತುಂಟನಾಗಿಹೋ ನೆಂಟ ಕರ ಮುಗಿವೆ ಆ ನಿನ್ನ ಕರವ ಮುಗಿವೆ ಬಾವನಿನ್ನ ಕರವ ಮುಗಿವೆ ಕರವ ಮುಗಿವೆ ಕರವ ಮುಗಿವೆ.
ಇಷ್ಟು ಹೊತ್ತು ನಮ್ಮ ಸಂದರ್ಶನದಲ್ಲಿ ಭಾಗಿಯಾಗಿದ್ದಕ್ಕೆ ಧನ್ಯವಾದ ಸರ್.
ಸರಿ, ಇಲ್ಲಿ ನನಗೊಂದು ಅವಕಾಶವನ್ನು ಕೊಟ್ಟಂಥ ಸುದ್ದಿ ಟಿ ವಿಗೂ ಜೊತೆಗೆ ಇಷ್ಟೊತ್ತು ನಮ್ಮ ಸಂಭಾಷಣೆಯನ್ನು ಕೇಳಿದಂಥ ಯಕ್ಷಗಾನ ಕಲಾಭಿಮಾನಿಗಳಿಗೂ ನಮಸ್ಕಾರಗಳು.
ಯಾಕೆ ನೋಡಿದ್ರಲ್ಲ, ಅರವತ್ತರ ಯಶಸ್ವಿ abhimanyu ಇವರ ಈ ಕಲೆಗೆ ಸ್ಫೂರ್ತಿ ಹೇಗೆ, ಇವರ ಕಲಾ ತಯಾರಿ ಪ್ರಿಪ್ರೇಷನ್ ಹೇಗಿರುತ್ತೆ, ಹಾಗೆ ಎಷ್ಟೆಲ್ಲ ಅವರು ನಡ್ಕೊಂಡು ಬಂದಂತಹ ಪಯಣದ ಬಗ್ಗೆ ನಿಮ್ಮ ಜೊತೆ ವಿಸ್ತಾರವಾಗಿ ಮಾತಾಡಿದ್ದಾರೆ. ಮುಂದಿನ ವಾರ ಮತ್ತೊಬ್ಬ ಕಲಾವಿದನ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಸುದ್ದಿ ಟಿವಿ, ನಾವು ಸುಳ್ಳು ಹೇಳಲ್ಲ.